ಆರ್ ವಿ ದೇಶಪಾಂಡೆ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ. ಮೂವರಿಗೂ ಸಂಪುಟ ದರ್ಜೆಯ ಸ್ಥಾನಮಾನ ನೀಡಿದ್ದಾರೆ ಸಿಎಂ. ಅಸಮಾಧಾನಿತ ಶಾಸಕರ ಮನವೊಲಿಕೆಗೆ ಮುಂದಾಗಿದ್ದಾರೆ. ಕಾಂಗ್ರೆಸ್ನ ಮೂವರು ಕೂಡ ಹಿರಿಯ ಶಾಸಕರು, ಹೀಗಾಗಿ ಶಾಸಕರಿಗೆ ಬೇರೆ ಬೇರೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಕೊಪ್ಪಳದಲ್ಲಿ ಸಿಎಂ Siddaramaiah ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಸಮಾಧಾನಿತ ಶಾಸಕರನ್ನ ಸಮಾಧಾನಗೊಳಿಸೋ ಪ್ರಯತ್ನದಲ್ಲಿ ಮೂರು ಜನ ಪ್ರಮುಖ ಶಾಸಕರಿಗೆ ಪ್ರಮುಖ ಹುದ್ದೆಗಳನ್ನ ಕೊಟ್ಟಿದ್ದಾರೆ. ರಾಯರೆಡ್ಡಿ ಅವರು ಸಿಎಂ ಆರ್ಥಿಕ ಸಲಹೆಗಾರರಾಗಿ ನೇಮಕ ಆಗಿದ್ದಾರೆ. ಬಿಆರ್ ಪಾಟೀಲ್ರು ಮುಖ್ಯಮಂತ್ರಿಯ ಸಲಹೆಗಾರರಾಗಿ ಆಯ್ಕೆಯಾಗಿದ್ದಾರೆ. ಆರ್ ವಿ ದೇಶಪಾಂಡೆ ಅವರು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು. ಮೂವರಿಗೂ ಸಂಪುಟ ದರ್ಜೆ ಸ್ಥಾನಮಾನ ನೀಡಿದ್ದಾರೆ ಸಿಎಂ. ಅಸಮಾಧಾನಿತ ಶಾಸಕರ ಮನವೊಲಿಕೆಗೆ ಸಿಎಂ ಮುಂದಾಗಿದ್ದಾರೆ. ಕಾಂಗ್ರೆಸ್ನ ಮೂವರು ಕೂಡ ಹಿರಿಯ ಶಾಸಕರಿದ್ದಾರೆ, ಹೀಗಾಗಿ ಶಾಸಕರಿಗೆ ಬೇರೆ ಬೇರೆ ಜವಾಬ್ದಾರಿ ಕೊಟ್ಟಿದ್ದೀವಿ ಅಂತ ಕೊಪ್ಪಳದಲ್ಲಿ ಸಿಎಂ Siddaramaiah ಹೇಳಿದ್ದಾರೆ.
ಬಸವರಾಜ್ ರಾಯರೆಡ್ಡಿ, ದೇಶಪಾಂಡೆಯವರು ಮತ್ತೆ ಬಿ ಆರ್ ಪಾಟೀಲ್ ಮೂರು ಜನ ಬಹಳ ಸೀನಿಯರ್ ಶಾಸಕರು. ಮೂರು ಜನ ಬಹಳ ಸೀನಿಯರ್ ಶಾಸಕರು. ದೇಶಪಾಂಡೆಯವರು ಒಂಬತ್ತು ಸಾರಿ ಗೆದ್ದಿದ್ದಾರೆ ಅಸೆಂಬ್ಲಿಗೆ, ರಾಯರೆಡ್ಡಿ ಆರು ಸಾರಿ ಗೆದ್ದಿದ್ದಾರೆ. ನಾನು ಬಿ ಆರ್ ಪಾಟೀಲ್ ಒಟ್ಟಿಗೆ ಅಸೆಂಬ್ಲಿಗೆ ಬಂದವರು ಎಂಬತ್ಮೂರರಲ್ಲಿ, ಗೊತ್ತಾಯ್ತಾ? ಸೀನಿಯರ್ ಅಡ್ವೊಕೇಟ್ಸ್ ಅವರಿಗೆ ಬೇರೆ ಬೇರೆ ಜವಾಬ್ದಾರಿಗಳು ಕೊಟ್ಟಿದ್ದೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.